ಹಾಯ್ ಎಲ್ಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. So guys, ಇವತ್ತು ನಾನು ಆಷಾಢ ಶುಕ್ರವಾರದ ಒಂದು ಹೋಲ್ ಲಾಗ್ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಆವತ್ತಿನ ದಿನಚರಿ ಹೇಗಾಯಿತು ಅಂತ ನೋಡೋಣ ಬನ್ನಿ. ಸೊ ಹಿಂದಿನ ದಿನವೇ ಹೂವು ಹಣ್ಣು ಎಲ್ಲ ತಂದಿದ್ದರು. ಆ್ಯಕ್ಚುಲಿ ಸತೀಶ್ ಅವರೇ ತಂದಿದ್ದರು, ನಾನೇನು ಮಾರ್ಕೆಟ್ಗೆ ಹೋಗ್ಲಿಕ್ಕಾಗಲಿಲ್ಲ, ಹಾಗಾಗಿ ಅವರೇ ತಂದಿದ್ದರು. ಸೊ ಹೂವು ಬಂದು ಇಷ್ಟು ಹೂವಿಗೆ ಹಂಡ್ರೆಡ್ ರುಪೀಸ್ ಆಯಿತು. ಈ ಆಷಾಢ ಶುಕ್ರವಾರದಲ್ಲಂತೂ ಹೂವಿನ ರೇಟ್ ಕೇಳೋ ಹಾಗೆ ಇಲ್ಲ. ಸೊ ಹಾಗೆಯೇ ವೀಳ್ಯದೆಲೆ ಇರಲಿಲ್ಲ. ವೀಳ್ಯದೆಲೆ ಆ್ಯಕ್ಚುಲಿ ನಮ್ಮೂರಿಂದನೇ ಕೊಟ್ಟು ಕಳಿಸ್ಬಿಡ್ತಾರೆ. ನಮ್ಮ ಚಿಕ್ಕತ್ತೆಯರು, ನಮ್ಮ ಕೋ ಸಿಸ್ಟರ್ಸ್ ಎಲ್ಲ ಇದ್ದಾರಲ್ವ, ಅವರೇ ಕಿತ್ತು ಜಾಸ್ತಿನೇ ಕೊಟ್ಟು ಕಳಿಸಿರ್ತಾರೆ. ನಾನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ವಿ. ಬಟ್ ಇವಾಗ ಖಾಲಿಯಾಗಿತ್ತು. ಸೊ ವೀಳ್ಯದೆಲೆ ಕೂಡ ತರಿಸಿದ್ದೆ. ಹಾಗೆಯೇ ಉಪ್ಪಿನ ದೀಪ ಹಚ್ಚಲಿಕ್ಕೆ ಅಂತ ಎರಡು ದೀಪ ಕೂಡ ತಗೊಂಡು ಬಂದಿದ್ದರು. ಆ್ಯಕ್ಚುಲಿ ಹೋದ ಸರಿ ಉಪ್ಪಿನ ದೀಪ ಹಚ್ಚಿದಾಗ ನಾನು ಚಿಕ್ಕ ಚಿಕ್ಕದು ಇಟ್ಟಿದ್ದೆ. ಬಟ್ ಈ ಸರಿ ಸ್ವಲ್ಪ ದೊಡ್ಡದು ಬೇಕಾಗಿತ್ತು ಕೆಳಗಡೆ ಇಡಲಿಕ್ಕೆ ಅಂತ, ಹಾಗಾಗಿ ಸ್ವಲ್ಪ ದೊಡ್ಡದು ದೀಪ ಕೂಡ ತರಿಸಿದ್ದೆ. ಸೊ ರಾತ್ರಿ ಊಟ ಎಲ್ಲ ಆದಮೇಲೆ ಮನೆಯೆಲ್ಲ ಒರೆಸಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆಯೇ ಒಂದಷ್ಟು ಕಾಂಪೌಂಡ್ ಎಲ್ಲ ತೊಳೆದೆ. ಸೊ ಸತೀಶ್ ಅವ್ರು ಹೇಳಿದ್ರು ಬೆಳಗ್ಗೆನೇ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿದ್ರು. ಹಂಗಾಗಿ ಅಮ್ಮನವರ ದರ್ಶನ ಮಾಡಬೇಕು ಅಂದರೆ ಸ್ವಲ್ಪ ಬೇಗನೆ ಹೋಗಬೇಕು ಅಲ್ಲಿಗೆ ನಾವು ಅಂತ ಹೇಳಿದ್ರು. ನೈಟೇ ನಾವು ಆಲ್ಮೋಸ್ಟ್ ಸುಮಾರು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ದೆ. ಹಿಂದಿನ ದಿವಸನೇ ದೇವ್ರ ಮನೆ ಪಾತ್ರೆ ದೇವ್ರ ಮನೆ ಪಾತ್ರೆಗಳನ್ನೇ ತೊಳೆದಿಟ್ಟೆ ಇದ್ದಲ್ವ. ಸೊ ಮಲ್ಕೊಳ್ಳೋ ಅಷ್ಟರಲ್ಲೇ ನಾವು ಹನ್ನೊಂದುವರೆ ಆಗ್ತಿ ಆಗಿತ್ತು ಆ್ಯಕ್ಚುಲಿ. ಸೊ ಬೆಳಗ್ಗೆನೇ ನಾವು ಎದ್ದಿದ್ದು ಒಂದೂವರೆಗೇ ಎದ್ದೆ. ಸೊ ಪೂಜೆ ಎಲ್ಲ ಮಾಡಬೇಕಾಗಿತ್ತು, ಹಾಗೆ ಕಳಸ ಎಲ್ಲ ಕೂರಿಸಿ ನಾವು ಉಪ್ಪಿನ ದೀಪ ಎಲ್ಲ ಹಚ್ಬೇಕಾಗಿತ್ತಲ್ವ. ಸ್ವಲ್ಪ ಪ್ರೋಸೆಸ್ ಎಲ್ಲ ಜಾಸ್ತಿ ಇದೆ, ಪೂಜೆ ಎಲ್ಲ ಜಾಸ್ತಿ ಇತ್ತಲ್ಲ, ಹಾಗಾಗಿ ಒಂದೂವರೆಗೇ ಎದ್ದೆ. ಜಸ್ಟ್ ಎರಡು ಗಂಟೆ ಅಷ್ಟೇ ನಾವು ಮಲಗಿದ್ದು. ಸೊ ಈ ಥರ ಪೂಜೆಗಳೆಲ್ಲ ಇದ್ದಾಗ ಏನು ಮಾಡಲಿಕ್ಕಾಗಲ್ಲ, ಸೊ ಎದ್ದೇಳಲೇಬೇಕು. ಹಾಗೆಯೇ ಅಮ್ಮನವರ ದರ್ಶನ ಕೂಡ ಬೇಗನೆ ಆಗಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಸ್ವಲ್ಪ ಬೇಗನೆ ಎದ್ವಿ. ನಿಮಗೆಲ್ಲ ಗೊತ್ತೇ ಇರುತ್ತೆ ಎಷ್ಟು ಕ್ಯೂ ಇರುತ್ತೆ ಅಂತ ಚಾಮುಂಡಿ ಬೆಟ್ಟದಲ್ಲಿ. ಸೊ ಒನ್ ತರ್ಟಿಗೆ ನಾನು ಎದ್ದು ಸ್ನಾನ ಎಲ್ಲ ಮುಗಿಸಿ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಬಿಟ್ಟು ಇವಾಗ ದೇವ್ರ ಮನೆಗೆ ಬಂದೆ. ಸೊ ಕಳಸ ಎಲ್ಲ ಕೂರಿಸ್ಲಿಕ್ಕೆ ನಾನು ಒಂದು ಬೆಳ್ಳಿ ಚಂಬಿಗೆ ನೀರೆಲ್ಲ ಹಾಕಿ ನೆಕ್ಸ್ಟ್ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಮತ್ತು ಇದು ಕಾಯಿನ್ ಹಾಕಿದ್ದೆ ಅಷ್ಟೇ. ಸೊ ಇವತ್ತಿನ ದಿವಸ ಇಷ್ಟೇ ನಾನು ಹಾಕೋದು. ಇನ್ನು ಡ್ರೈ ಫ್ರೂಟ್ಸ್ ಅದೆಲ್ಲ ಬೇಕಿದ್ರೆ ನಾನು ವರಮಹಾಲಕ್ಷ್ಮಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಜಸ್ಟ್ ಇಷ್ಟನ್ನು ಹಾಕಿ ಕಳಶ ಕೂರಿಸಿದ್ದಷ್ಟೇ. ಹಾಗೆಯೇ ಈ ಒಂದು ದೊಡ್ಡ ದೀಪಕ್ಕೆ ಅರಿಶಿನ ಎಲ್ಲ ಹಚ್ಚಿ ಅದಕ್ಕೆ ಅದರ ತುಂಬ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದ್ರ ಮೇಲೆ ದೀಪನ ಇಟ್ಟು ಪೂಜೆ ಮಾಡ್ತೀನಿ.
ಆ ಉಪ್ಪಿನ ದೀಪ ನಾನು ಹಚ್ತಾ ಇರಲಿಲ್ಲ, ಬಟ್ ಈ ಸರಿಯಿಂದ ಉಪ್ಪಿನ ದೀಪ ಹಚ್ಚೋಣ ನಾವು ಕೂಡ ಅಂತ ಹೇಳಿ ಶುರು ಮಾಡಿದ್ದು. ತುಂಬ ದಿನದಿಂದ ಅನ್ಕೊತಾ ಇದ್ದೆ ದೀಪ ಹಚ್ಚೋಣ ಅಂತ, ಹೋದ ಸರಿ ಎಲ್ಲ ಅನ್ಕೊತಾ ಇದ್ದೆ, ಬಟ್ ಆಗಲಿಲ್ಲ. ಸೊ ಈ ಸರಿ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದೆ ಹೋದ ವಾರ. ಸೊ ಇದು ಬಂದು ಎರಡನೇ ವಾರದ ಪೂಜೆ ಆಗಿರುತ್ತೆ. ಹಾಗೆಯೇ ಉಪ್ಪಿನ ದೀಪ ಹಚ್ಚಲಿಕ್ಕೆ ಕೆಳಗಡೆ ಕೂಡ ಇನ್ನೊಂದು ಖಾಲಿ ದೀಪ ಇಟ್ಟು ಅದಕ್ಕೂ ಕೂಡ ಅಕ್ಷತೆ ಹಾಕಿ ಅದ್ರ ಮೇಲೆ ಇನ್ನೊಂದು ದೀಪ ಇಟ್ಟು, ಆ್ಯಕ್ಚುಲಿ ನಾವು ಒಂದು ದೀಪ ಹಚ್ಚಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ಒಂದೇ ದೀಪಕ್ಕೆ ಎರಡು ಬತ್ತಿಗಳನ್ನು ಹಾಕಿ ನಾನು ಹಚ್ತಾ ಇದ್ದೀನಿ. ಹಾಗೆಯೇ ಈ ದೀಪನ ನಾವು ಬೆಂಕಿ ಕಡ್ಡಿಯಿಂದ ಹಚ್ಚಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಗಂಧದ ಕಡ್ಡಿ ತಗೊಂಡು ಈ ಒಂದು ಉಪ್ಪಿನ ದೀಪವನ್ನು ಹಚ್ತಾ ಇದ್ದೀನಿ. ಈ ಉಪ್ಪಿನ ದೀಪ ಬಂದು ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ ದೀಪ ಅಂತ ಹೇಳ್ತಾರೆ. ಹಾಗಾಗಿ ಈ ದೀಪ ಹಚ್ಚಿದ್ರೆ ನಮ್ಮ ಮನೆಯಲ್ಲಿ ಈ ಒಂದು ಆಷಾಢ ಟೈಮಲ್ಲಿ ನಾವು ಲಕ್ಷ್ಮಿಗೆ ಪ್ರಿಯವಾದ ಒಂದು ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಾಗೆಯೇ ಒಂದು ಯಾವುದೇ ಒಂದು ಹಣಕಾಸಿನ ತೊಂದರೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಒಂದು ಕಷ್ಟಗಳಿರಲಿ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ ಅಂತಲೇ ಹೇಳ್ಬೋದು ಈ ರೀತಿ ಒಂದು ಪೂಜೆಗಳನ್ನ ಮಾಡೋದ್ರಿಂದ. ಹಾಗೆಯೇ ಧೂಪ ಎಲ್ಲ ಹಾಕಿ ನಾವು ಮನಸಾರ ಮನಸ್ತೃಪ್ತಿಯಿಂದ ನಾವು ಮನೆಯಲ್ಲಿ ಹೆಂಗಸು ಈ ರೀತಿ ಪೂಜೆ ಮಾಡಿದಾಗ ಏನೋ ಒಂಥರ ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆಯೇ ಮನೆಯವ್ರಿಗೆಲ್ಲರೂ ಕೂಡ ಹಾಗೆಯೇ ದೇವ್ರ ಮನೇನ ಬಂದು ನೋಡಿದಾಗ, ಒಂದು ಕೈ ಮುಗಿದಾಗ ಅವ್ರಿಗೂ ಕೂಡ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ. ಒಂದು ಪೂಜೆ ಮಾಡಿರ್ತೀವಲ್ವ, ಆ ಒಂದು ದಿವಸ ಮಕ್ಕಳಾಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಎಷ್ಟು ಲವಲವಿಕೆಯಿಂದ ಇರ್ತಾರೆ. ಸೊ ಅವ್ರಿಗೂ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಪಾಸಿಟಿವ್ ಥಿಂಕಿಂಗ್ ಇರುತ್ತೆ ಮನೇಲಿ. ಹಂಗಾಗಿ ನಾವು ಒಂದು ಪೂಜೆ ಕಾರ್ಯಗಳನ್ನು ಮಾಡಲೇಬೇಕು. ಹಾಗೆಯೇ ನಾವು ಈ ಒಂದು ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಆರು ಗಂಟೆ ಒಳಗಡೆ ನಾವು ಈ ಒಂದು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಈ ಉಪ್ಪಿನ ದೀಪವನ್ನು ಏನು ಮಾಡಬೇಕು, ನೆಕ್ಸ್ಟ್ ಡೇ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾ ಅಥವಾ ಶನಿವಾರ ತೆಗೆದು ಬಿಡ್ಬೋದಾ ಅನ್ನೋ ಒಂದು ಡೌಟ್ ಎಲ್ಲರೂ ಇದ್ದೇ ಇರುತ್ತೆ. ಸೊ ನಾವು ಯಾವ ರೀತಿಯಾಗಾದರೂ ಮಾಡ್ಕೋಬೋದು. ಅಂದರೆ ನಾವು ಈ ಶುಕ್ರವಾರದಿಂದ ನೆಕ್ಸ್ಟು ಗುರುವಾರದವರೆಗೂ ನಾವು ಈ ದೀಪವನ್ನು ಹಾಗೆಯೇ ಕಂಟಿನ್ಯೂ ಮಾಡಿಕೊಂಡು ಹಚ್ಕೊಂಡು ಕೂಡ ಹೋಗ್ಬೋದು. ಹಾಗೆಯೇ ನಮ್ಮ ಕೈಲಿ ಆಗಲ್ಲ, ಸಾಕು ಒಂದೇ ದಿವಸ ಅಂತ ಅಂದ್ಕೊಳ್ಳೋರು ಬೇಕಿದ್ರೆ ನೀವು ನೆಕ್ಸ್ಟ್ ಡೇ ಶನಿವಾರ ನಾವು ಆ ದೀಪವನ್ನು ತೆಗಿಬೋದು. ಯೂಸ್ ಮಾಡಿರ್ತೀವಲ್ವ ಆ ಉಪ್ಪನ್ನು ಒಂದು ಪಾತ್ರೆ ಒಳಗಡೆ ನೀರು ಹಾಕಿ ಅದಕ್ಕೆ ಆ ಉಪ್ಪನ್ನು ಹಾಕಿ ಸೊ ಗಿಡಗಳಿಗೆ ಹಾಕ್ಬಿಡ್ಬೋದು ಅಥವಾ ಅದಿಯೋ ಹರಿಯೋ ನೀರಿಗೆ ಕೂಡ ನಾವು ಅದನ್ನು ಹಾಕ್ಬೋದು. ಹಾಗೆ ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಉಪ್ಪನ್ನು ಹಾಕಿಸ್ಬಿಟ್ಟು ಕರಗಿಸ್ಬಿಟ್ಟು ಬೇಕಾದರೆ ನೀವು ಸಿಂಕು ಒಳಗಡೆ ಕೂಡ ಹಾಕ್ಬೋದು. ಯಾವುದೇ ಕಾರಣಕ್ಕೂ ನಾವು ಇದನ್ನು ಉಪ್ಪನ್ನು ಬಳಸಬಾರ್ದು. ಯಾಕಂದರೆ ಒಂದು ನೆಗೆಟಿವ್ ಎನರ್ಜಿ ಏನಿದೆ ಮನೆಯಲ್ಲಿ, ಆ ಒಂದು ನೆಗೆಟಿವ್ ಎನರ್ಜಿ ಈ ಉಪ್ಪಿನ ಮುಖಾಂತರ ಹೊರಗೆ ಹೋಗುತ್ತೆ ಅನ್ನೋದು. ಸೊ ನಾವಂತೂ ನಾನ್ ವೆಜ್ ತಿನ್ನಲ್ಲ. ಯಾರೆಲ್ಲ ನಾನ್ ವೆಜ್ ತಿಂತೀರಾ ಅವರು ದಯವಿಟ್ಟು ನಾನ್ ವೆಜ್ಜನ್ನ ಈ ಒಂದು ಉಪ್ಪಿನ ದೀಪನ ಹಚ್ತೀವಲ್ವ ಆ ದಿವಸ ದಯವಿಟ್ಟು ನಾನ್ ವೆಜ್ ತಿನ್ನಬೇಡಿ. ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ಮತ್ತೆ ಬರುವಾಗ ಒಂದು ಸರಿ ದೇವ್ರಿಗೆ ನಮಸ್ಕಾರ ಎಲ್ಲ ಮಾಡಿ ಹೊರಟ್ವಿ.
ಸೊ ನಾವು ಹೊರಡೋ ಅಷ್ಟರಲ್ಲಿ ಎರ್ಲಿ ಮಾರ್ನಿಂಗ್ ಮೂರು ಗಂಟೆ ಆಯಿತು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ನಾವು ಕಾರನ್ನು ಮೇಲ್ಗಡೆವರೆಗೂ ತಗೊಂಡು ಹೋಗಂಗಿಲ್ಲ ಬೆಟ್ಟದವರೆಗೂ. ಸತೀಶ್ ಅವ್ರು ಹೇಳಿದ್ರು ಎರಡು ಗಂಟೆಗೆ ಹೊರಡಿ ಅಂತ, ಬಟ್ ನಾವು ಪೂಜೆ ಎಲ್ಲ ಮುಗಿಸಿ ನಾವು ರೆಡಿ ಆಗೋ ಅಷ್ಟರಲ್ಲಿ ಮೂರು ಗಂಟೆ ಹಾಗೆ ಹೋಯಿತು. ನಾನು ಸತೀಶ್ ಅವರು ಹಾಗೆಯೇ ಅತ್ತೆ ಮತ್ತು ಪ್ರೀತಮ್ ಮತ್ತು ನನ್ನ ತಂಗಿ ಶೀಲಾ ಎಲ್ಲರೂ ಕೂಡ ಹೋಗಿದ್ವಿ. ಲಲಿತ ಮಹಲ್ ಗ್ರೌಂಡ್ ಇದೆ ಅಲ್ವಾ, ಅಲ್ಲಿ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆನ ಮಾಡಿದ್ದಾರೆ. ಸೊ ಎಲ್ಲರೂ ವೆಹಿಕಲ್ಸ್ ಎಲ್ಲ ಅಲ್ಲಿ ನಿಲ್ಲಿಸ್ಬಿಟ್ಟು ಆಮೇಲೆ ನಾವು ಕ್ಯೂವಲ್ಲೇ ಹೋಗಿ ಬಸ್ ಹತ್ತಬೇಕಾಗತ್ತೆ. ಹೋದ ವರ್ಷ ಹೋದಾಗ ನಮಗೆ ಅಷ್ಟೊಂದೇನು ಕ್ಯೂ ಇರಲಿಲ್ಲ ಬಸ್ ಹತ್ತಲಿಕ್ಕೆ, ಬಟ್ ಈ ಸರಿ ಅಂತೂ ಬಸ್ ಹತ್ತಲಿಕ್ಕೂ ಕೂಡ ಕ್ಯೂ ಇತ್ತು. ಸೊ ಅಲ್ಲೂ ಕೂಡ ತುಂಬಾ ಕ್ಯೂ ಇತ್ತು, ಒಂದು ಏಳೆಂಟು ಸಾಲು ಕ್ಯೂ ಇತ್ತು ಅಂತಲೇ ಹೇಳ್ಬೋದು. ಸೊ ಮಧ್ಯರಾತ್ರಿ ಆಗಿದ್ದರಿಂದ ತುಂಬಾ ಚಳಿ ಅನ್ನೋದು ರೀತಿ ಫೀಲ್ ಆಗ್ತಾಯಿತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ನಿಂತಿದ್ರು ಅಂತ ಹೇಳಿ. ಸೊ ಅವರೆಲ್ಲ ದರ್ಶನಕ್ಕೆ ನಿಂತಿದ್ದಲ್ಲ, ಈ ಒಂದು ಬಸ್ಗೆ ವೆಯ್ಟ್ ಮಾಡ್ತಿದ್ದಂತಹ ಜನಗಳ ಕ್ಯೂ ಅದು. ಅವರು ಆಲ್ಮೋಸ್ಟ್ ಟ್ವೆಲ್ಲಿಂದನೇ ನಿಂತ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ನಾವೇ ಬೇಗ ಬಂದಿದ್ದೀವಿ ಅಂದರೆ ನಮಗಿಂತ ಮುಂಚೆನೇ ಅವರು ಬಂದಿದ್ದಾರೆ. ನಾನು ಅಂದ್ಕೊಂಡೆ ಅಟ್ಲೀಸ್ಟ್ ನಾವು ಎರಡು ಗಂಟೆ ಟೈಮಾದ್ರು ನಿದ್ದೆ ಮಾಡಿದ್ದೀವಿ, ಅವರು ಆ ನಿದ್ದೆನೂ ಮಾಡಿಲ್ವೇನೋ ಅಂತ ಅನ್ನಿಸ್ತು. ಹಾಗೆಯೇ ಬಸ್ ಕಿಟಕಿಯಿಂದ ನೋಡಿದ್ವಲ್ಲ, ಆ ಒಂದು ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಮೈಸೂರು ವ್ಯೂ ಏನಿದೆ ಅದೆಲ್ಲ ಲೈಟಿಂದ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಒಂದು ಹಾಫ್ ಆನ್ ಅವರ್ ನಾವು ಅಲ್ಲಿ ಕ್ಯೂವಲ್ಲಿ ವೆಯ್ಟ್ ಮಾಡಬೇಕಾಗಿತ್ತು, ಯಾಕಂದರೆ ಬಸ್ ಇನ್ನೂ ಹೊರಟಿರಲಿಲ್ಲ. ಫೈವ್ ಮೇಲೇ ಆ ಬಸ್ ಹೊರಡೋದು ಅಂತ ಹೇಳಿದ್ರು. ಸೊ ಹಾಫ್ ಆನ್ ಅವರ್ ಒಂದು ಕ್ಯೂವಲ್ಲೇ ಕಳೆದೋಯ್ತು. ಸೊ ಆಮೇಲೆ ನಾವು ನೆಕ್ಸ್ಟ್ ಬಸ್ಸೆಲ್ಲ ಹತ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಈ ರೀತಿ ಓಡ್ತಾ ಇದ್ದಾರೆ ಅಂತ, ಕ್ಯೂ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ. ಸೊ ರನ್ ಮಾಡ್ಕೊಂಡೇ ಅವರು ಹೋಗಿ ಕ್ಯೂಗೆ ಜಾಯಿನ್ ಆಗ್ತಾಯಿದ್ರು. ತುಂಬಾ ಮಂಜು ಬೀಳ್ತಾ ಇತ್ತು ಅಂತಲೇ ಹೇಳ್ಬೋದು. ಫುಲ್ ಫಾಗಿಂದ ತುಂಬೋಗಿತ್ತು ದೇವಸ್ಥಾನ ಅಂತೂ. ಆ ಗೋಪುರನೇ ಕಾಣ್ತಿರ್ಲಿಲ್ಲ, ಆ ರೀತಿ ಆಗ್ಬಿಟ್ಟಿತ್ತು. ಸೊ ಹಾಗೆಯೇ ಅಲ್ಲೇ ನಮಸ್ಕಾರ ಮಾಡಿ ದೇವರಿಗೆ ನೆಕ್ಸ್ಟ್ ನಾವು ಕೂಡ ಹೋಗಿ ಕ್ಯೂಗೆ ಜಾಯ್ನ್ ಆದ್ವಿ. ಅಷ್ಟರಲ್ಲಾಗ್ಲೇ ಅಷ್ಟೊಂದು ಜಾಸ್ತಿ ಕ್ಯೂ ಇತ್ತು. ಎಷ್ಟು ಜನ ಅಂದರೆ ನೋಡಲಿಕ್ಕೆ ನಿಜ ಆಶ್ಚರ್ಯ ಆಯಿತು ನನಗೆ. ಈ ತಾಯಿ ಚಾಮುಂಡಿ ತಾಯಿಗೆ ಇಷ್ಟೊಂದು ಭಕ್ತರಿದ್ದಾರಾ ಅಂತ ತುಂಬಾ ಆಶ್ಚರ್ಯ ಆಗುತ್ತೆ. ನಾವು ನಾವು ಎಂಡಿಗೆ ಏನು ಬಂದ್ವಿ, ದೇವಸ್ಥಾನದ ಹತ್ರಕ್ಕೆ ಬಂದಾಗ್ಲೇ ಕೂಡ ಹಿಂದ್ಗಡೆ ಏನಿತ್ತು ಆ ಕ್ಯೂ ಕೂಡ ತುಂಬಾ ಜಾಸ್ತಿ ಇತ್ತು. ನಿಜ ಆಶ್ಚರ್ಯ ಆಯಿತು, ಇಷ್ಟೊಂದು ಭಕ್ತಾದಿಗಳಿದ್ದಾರೆ, ಇಷ್ಟೊಂದೆಲ್ಲ ಸ್ಟ್ರಗಲ್ ಮಾಡಿಕೊಂಡು ಈ ಒಂದು ನಮ್ಮ ಚಾಮುಂಡಿ ತಾಯಿನ ನೋಡಲಿಕ್ಕೆ ಎಲ್ಲೆಲ್ಲಿಂದ ಬರ್ತಾರಲ್ವ ಅಂತ ಅನ್ನಿಸ್ತು. ಸೊ ಈ ಒಂದು ದೇವಸ್ಥಾನದ ಗೇಟ್ಗೆ ಬರೋರು ಅಷ್ಟರಲ್ಲಿ ನಮಗೆ ಹನ್ನೊಂದು ಗಂಟೆ ಆಯಿತು. ಅಂದರೆ ಸೊ ನಾವು ಬಸ್ ಹತ್ತಿದ್ವಲ್ವ, ಆ ಒಂದು ಟೈಮಿಂದ ಇಲ್ಲಿಗೆ ನಾವು ಬಂದು ದೇವಸ್ಥಾನದ ಒಳಗಡೆ ರೀಚ್ ಆಗೋವರೆಗೆ ನಮಗೆ ಸೆವೆನ್ ಅವರ್ಸ್ ತಗೊಂತು ಅಂದರೆ ಹನ್ನೊಂದು ಗಂಟೆ ಆಯ್ತಲ್ವ, ಸೊ ಸೆವೆನ್ ಅವರ್ಸ್ ತಗೊಂತು ನಮಗೆ ಇಲ್ಲಿನೇ. ಹಾಗೆಯೇ ಹನ್ನೊಂದು ಗಂಟೆಗೆ ಮಹಾಮಂಗಳಾರತಿ ಇದ್ದಿದ್ದರಿಂದ ಆದಷ್ಟೊತ್ತು ಎಲ್ಲ ಸ್ಟ್ರಕ್ ಆಗಿಬಿಡ್ತು ಒಂದಷ್ಟೊತ್ತು ಪೂಜೆ ಎಲ್ಲ. ಹಾಗಾಗಿ ಮುಂದಕ್ಕೆ ಹೋಗಲಿಲ್ಲ ಕ್ಯೂ, ಸುಮಾರು ಹೊತ್ತು ಎಲ್ಲೂ ಕೂಡ ವೆಯ್ಟ್ ಮಾಡಿದ್ವಿ. ಮೂಲ ದೇವರು ಅಂದರೆ ಗರ್ಭಗುಡಿಯಲ್ಲಿ ಇರುವಂತಹ ಚಾಮುಂಡಿ ದೇವರನ್ನು ನಾವು ತೆಗೆಯುವಂಗಿಲ್ಲ ಫೋಟೋ ಎಲ್ಲ. ಹಾಗಾಗಿ ನಾನು ಅಲ್ಲಿ ಯಾವುದೇ ಒಂದು ಫೋಟೋಸ್ ಕೂಡ ತಗೊಳಕ್ಕಾಗಲಿಲ್ಲ. ಇವತ್ತಿನ ಒಂದು ಅಲಂಕಾರ ಬಂದು ನಾಗಲಕ್ಷ್ಮಿಯ ಅಲಂಕಾರ ಮಾಡಿದ್ರಂತೆ ಚಾಮುಂಡಿ ದೇವಿಗೆ. ತುಂಬಾ ಚೆನ್ನಾಗಿತ್ತು. ನಾವು ಪಟ್ಟಿದ ಒಂದು ಕಷ್ಟ, ಇಷ್ಟೊತ್ತು ಕ್ಯೂವಲ್ಲಂತೂ ನಾವು ಏನು ಸ್ಟ್ರಗಲ್ ಮಾಡಿದ್ವಿ ಅದೆಲ್ಲ ನಿಜ ಒಂದು ಕ್ಷಣ ಮಾಯ ಆದಂಗೆ ಅನಿಸುತ್ತೆ ದೇವ್ರನ್ನ ನೋಡಿದಾಗ. ಆ ಒಂದು ಖುಷಿಗೋಸ್ಕರ, ಆ ಒಂದು ಮನಸ್ತೃಪ್ತಿ ಇದೆಯಲ್ಲ ದೇವ್ರನ್ನ ನೋಡಿದಾಗ, ಅದಕ್ಕೋಸ್ಕರನೇ ನಾವು ಎಷ್ಟೇ ಸ್ಟ್ರಗಲ್ ಆದರೂ ಕೂಡ ಹೋಗಿ ಆ ತಾಯಿನ ಹೋಗಿ ಒಂದು ಸರಿ ದರ್ಶನ ಮಾಡಬೇಕು ಅಂತ ಅನ್ನಿಸ್ತೆ. ಒಂಥರ ಮನಸ್ಸಿಗಂತೂ ಬ್ಲೆಸ್ಡ್ ಫೀಲಿಂಗ್ ಆಯಿತು. ದೇವರನ್ನ ಇಷ್ಟು ಇದರಲ್ಲೂ ನಾವು ನೋಡಿದ್ವಲ್ಲ ಅಂತ ಒಂಥರ ಖುಷಿ ಆಯಿತು. ಆ್ಯಕ್ಚುಲಿ ಲೈಟಿಂಗಿಂದ ಡೆಕೋರೇಷನ್ ಎಲ್ಲ ಮಾಡಿದ್ರಲ್ವ, ಅದಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಈ ಒಂದು ಡೆಕೋರೇಷನ್ಸ್ಗೆ ಸುಮಾರು ಥರದ ಕಾಯಿ ಆಗಿರ್ಬೋದು, ಕುಂಬಳಕಾಯಿ, ಬದನೆಕಾಯಿ, ಹಾಗೆಯೇ ಈ ಒಂದಷ್ಟು ಸೊಪ್ಪುಗಳು ಮತ್ತು ಹೂವು, ಹಣ್ಣು, ತರಕಾರಿಗಳು ಎಲ್ಲದನ್ನು ಸೇರಿಸಿ ಅವರು ಡೆಕೋರೇಟ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಒಂದು ಪಿಲ್ಲರ್ಗೆ ನಿಂಬೆಹಣ್ಣೆಲ್ಲ ಜೋಡಿಸಿ ಏನು ಅಲಂಕಾರ ಮಾಡಿದರು, ಅದಂತೂ ತುಂಬಾ ಅದ್ಭುತವಾಗಿತ್ತು. ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ರಲ್ವ, ಅದಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ವೆದರ್ ಒಂಥರ ಫುಲ್ ಮಳೆ ಹನಿ ಆಗ್ತಾ ಇತ್ತಲ್ವ, ಹಾಗಾಗಿ ಸ್ವಲ್ಪ ಒದ್ದೆ ರೀತಿ ಇದ್ದಿದ್ದರಿಂದ ಶಾರ್ಟ್ ಸರ್ಕ್ಯೂಟ್ ಆಗ್ತಾಯಿತ್ತು ಅಂತ ಅನಿಸುತ್ತೆ. ಹಾಗಾಗಿ ಯಾರೋ ಒಂದಿಬ್ಬರಿಗೆ ಪಿಲ್ಲರ್ ಮುಟ್ಟಿದಾಗ ಕರೆಂಟೆಲ್ಲ ಹೊಡೀತು. ಹಾಗೆಯೇ ದೇವಸ್ಥಾನದವರೆಲ್ಲ ಸ್ವಲ್ಪ ಮುನ್ನೆಚ್ಚರಿಕೆಯಾಗಿ ಕರೆಂಟ್ ಹೊಡೆಯುತ್ತಾ ಇದೆ ಇದು ಭಕ್ತಾದಿಗಳಿಗೆ ಅಂತ ಹೇಳಿ ಎಲ್ಲ ಲೈಟ್ಸ್ಗಳನ್ನೆಲ್ಲ ಆಫ್ ಮಾಡಿಬಿಟ್ರು. ಆಲ್ಮೋಸ್ಟ್ ಟ್ವೆಲ್ ಒಳಗಡೆ ನಮಗೆ ಪೂಜೆ ದರ್ಶನ ಎಲ್ಲ ಆಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಒಂದೊಂದು ಭಾಗದಲ್ಲೂ ಒಂದೊಂದು ರೀತಿಯ ಸ್ಪೆಷಲ್ ಅಲಂಕಾರವನ್ನು ಮಾಡಿದರು ಅಂತಲೇ ಹೇಳ್ಬೋದು. ಹಾಗೆಯೇ ಹೊರಗಡೆ ಕೂಡ ಉತ್ಸವ ಮೂರ್ತಿಯ ಒಂದು ಚಾಮುಂಡಿ ತಾಯಿ ಕೂಡ ಇಟ್ಟಿದ್ದರು. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಹೂವಿಂದ ಎಲ್ಲ ಅಲಂಕಾರ ಎಲ್ಲ ಮಾಡಿದರು. ಸೊ ಅಲ್ಲಿ ಹೋಗಿ ಇಲ್ಲಿ ಇಟ್ಟಿರೋಂತಹ ಒಂದು ಉತ್ಸವ ಮೂರ್ತಿ ಚಾಮುಂಡಿ ದೇವಿ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೂ ಕೂಡ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದ್ವಿ. ಇದಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಅಂತಲೇ ಹೇಳ್ಬೋದು. ರಿಯಲ್ ದೇವ್ರ ಥರನೇ ಇದೆ ಇದು ಕೂಡ.
ಸೊ ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಆ್ಯಕ್ಚುಲಿ ಹೊರಗಡೆಯಿಂದ ನಮಗೆ ಗೋಪುರದ ಕಳಸನ ನೋಡಲಿಕ್ಕೆ ಸಿಗಲಿಲ್ಲ. ಬಟ್ ಈ ಒಂದು ಪ್ಲೇಸಲ್ಲಿ ಬಂದಾಗ, ಅಂದರೆ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹಿಂದ್ಗಡೆಯಿಂದ ಬರ್ತೀವಲ್ವ, ಆ ಒಂದು ಟೈಮ್ ಇಲ್ಲಿಂದ ನಾವು ಕಳಸವನ್ನು ನೋಡ್ಬೋದು. ಸೊ ನಾವು ಏನೇ ಒಂದು ದೇವರನ್ನ ನೋಡಿ ನೋಡಿದ್ರು ಕೂಡ ಈ ಒಂದು ಕಳಸವನ್ನು ನೋಡಿದಾಗ ನಮಗೆ ಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಿರ್ತಾರೆ ಸತೀಶ್ ಅವರು. ತುಂಬಾ ಕ್ರೌಡ್ ಇತ್ತು, ಜನಗಳಂತೂ ಇನ್ನೂ ಬರ್ತಾನೆ ಇದ್ದರು. ಅಷ್ಟರಲ್ಲಾಗಲೇ ಮಳೆ ಎಲ್ಲ ಶುರುವಾಯಿತು. ಬೆಳಗ್ಗೆಯಿಂದನೂ ಮಳೆ ಆ್ಯಕ್ಚುಲಿ ಒಂಥರ ತುಂತುರು ಹನಿ ಆಗ್ತಾಯಿತ್ತು. ಬಟ್ ಇವಾಗಂತೂ ತುಂಬಾ ಮಳೆ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು ಹೋಗ್ತಾ ಹೋಗ್ತಾ. ಅಂದರೂ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಆಗಲೇ ಇಲ್ಲ ಅಷ್ಟೇ. ಎಷ್ಟೇ ಬಸ್ಗಳು ಬಂದರೂ ಜನಗಳು ಹೋಗ್ತಾನೆ ಇದ್ದರು, ಬರ್ತಾನೆ ಇದ್ದರು. ಅಮ್ಮನವರ ದರ್ಶನ ಮಾಡಬೇಕು ಅನ್ನೋ ಒಂದು ತವಕ ಇರುತ್ತಲ್ಲ, ಸೊ ಹಂಗಾಗಿ ಹಸುವೇನು ಅಂತ ಅನ್ನಿಸ್ಲಿಲ್ಲ. ಜಾಸ್ತಿ ಹೊತ್ತು ನಿಂತ್ಕೊಂಡು ಕ್ಯೂವಲ್ಲಿ ಹೋದ್ವಲ್ವ, ಹಾಗಾಗಿ ಸ್ವಲ್ಪ ಲೆಗ್ ಪೇಯ್ನ್ ಎಲ್ಲ ಅಂತ ಅನ್ನಿಸ್ತಾ ಇತ್ತು ಅಷ್ಟೇ. ಸೊ ಆಲ್ರೆಡಿ ಟೈಮ್ ಆಗಿಬಿಟ್ಟಿದ್ರಿಂದ ನಂದಿ ಹತ್ರ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ನಂದಿ ಹತ್ರ ಹೋಗ್ಲಿಕ್ಕೆ ಆಗಲಿಲ್ಲ. ಆ್ಯಕ್ಚುಲಿ ಹೋದ ಸರಿ ಹೋದಾಗ ಹೋಗಿದ್ವಿ, ಬಟ್ ಈ ಸರಿ ಹೋಗ್ಲಿಕ್ಕೆ ಆಗಲಿಲ್ಲ. ಕೆಲವೊಂದಷ್ಟು ಜನ ಬಸ್ಸಿಂದ ಬರ್ತಾರೆ, ಕೆಲವೊಂದಷ್ಟು ಜನ ಮೆಟ್ಲೆಲ್ಲ ಹತ್ಕೊಂಡು ಬರ್ತಾ ಇರ್ತಾರೆ. ಅವರು ಅರ್ಸ್ಕೊಂಡಿರ್ತಾರೆ, ಕೆಲವರು ಮೆಟ್ಲಿಂದನೇ ಬರ್ತೀವಿ ಅಂತ ಹೇಳಿ. ಅಂಥವರು ಮೆಟ್ಲು ಕಡೆಯಿಂದ ಬಂದು ಕ್ಯೂವಲ್ಲಿ ನಿಂತು ಆಮೇಲೆ ದರ್ಶನವನ್ನು ಮಾಡ್ತಾರೆ. ಹಾಗೆಯೇ ಯಾರಿಗೆಲ್ಲ ಕ್ಯೂವಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂಥವ್ರಿಗೆ ಮುನ್ನೂರು ರೂಪಾಯಿ ಟಿಕೆಟ್ ಕೂಡ ಇದೆ. ಅದು ಸ್ವಲ್ಪ ಕ್ಯೂ ಕಡಿಮೆ ಆಗುತ್ತೆ. ಹಾಗೆಯೇ ಒಂದು ಫಿಫ್ಟಿ ರುಪೀಸಲ್ಲೊಂದು ಈ ಥರ ಟಿಕೆಟ್ ತೊಗೊಂಡ್ರೆ ಸ್ವಲ್ಪ ಬೇಗನೆ ಹೋಗ್ಬೋದು ಈ ಜನರಲ್ ದರ್ಶನಕ್ಕಿಂತ. ಹಾಗೆಯೇ ಪ್ರಸಾದ ಎಲ್ಲ ಇದೆ ಅಂತ ಹೇಳಿದ್ರು, ಹಾಗಾಗಿ ಪ್ರಸಾದ ತಿಂದ್ಕೊಂಡೇ ಹೋಗೋಣ ಅಂತ ಹೇಳಿ ಹೋದ್ವಿ. ಹೋಗ್ತಾ ದಾರಿಯಲ್ಲಿ ಒಬ್ಬರು ಗಾಂಧಿ ತಾತನ ಥರ ವೇಷ ಹಾಕ್ಕೊಂಡು ಹೋಗ್ತಾ ಇದ್ರು ನೋಡಿ, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ ನಿಮಗೆ ಶೇರ್ ಮಾಡೋಣ ಅಂತ ಹೇಳಿ. ಸೊ ತಿಂಡಿ ಎಲ್ಲ ಮುಗಿಸಿ ಇವಾಗ ಊಟ ನಡೀತಾ ಇತ್ತು. ನಮ್ಮ ನಾವು ಹೋಗುವಾಗ ಹನ್ನೆರಡುವರೆ ಆಗಿದ್ದರಿಂದ ಸೊ ಊಟನೇ ಬಡಿಸಿದ್ರು. ಸೊ ಡೈರೆಕ್ಟ್ ನಾವು ಊಟನೇ ಮಾಡ್ಕೊಂಡ್ವಿ. ಈ ಮಹಿಷಾಸುರ ಸ್ಟ್ಯಾಚ್ಯೂ ಏನಿದೆ ಅಲ್ಲಿಗೆ ಬಸ್ಗಳೆಲ್ಲ ಬಂದು ನಿಂತ್ಕೊಳ್ಳುತ್ತೆ. ಅದೇ ಒಂದು ಸ್ಟ್ಯಾಂಡ್ ರೀತಿ ಆಗಿದೆ. ಸೊ ಅಲ್ಲಿ ನಾವು ಹೋಗಿ ಬಸ್ಸೆಲ್ಲ ಹತ್ಕೊಂಡು ಬರ್ಬೋದು. ನಾವು ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಆಗಲೇ ಮಳೆ ಜಾಸ್ತಿನೇ ಆಗೋಯಿತು. ತುಂತುರು ಮಳೆ ಇತ್ತು, ಬಟ್ ಇವಾಗ ಹೋಗ್ತಾ ಹೋಗ್ತಾ ಮಳೆ ಜಾಸ್ತಿನೇ ಆಯಿತು. ಹಾಗಾಗಿ ಯಾವುದೇ ಒಂದು ಐಟಮ್ಸ್ಗಳನ್ನ ತಗೊಳ್ಳಿಕ್ಕೆ ಹೋಗಲಿಲ್ಲ. ತುಂಬಾ ಐಟಮ್ಸ್ ಎಲ್ಲ ಚೆನ್ನಾಗಿದೆ ಚಾಮುಂಡಿ ಬೆಟ್ಟದಲ್ಲಿ, ಬಟ್ ಮಳೆ ಇತ್ತಲ್ಲ ಹಾಗಾಗಿ ಏನು ನೋಡಲಿಲ್ಲ. ಜಸ್ಟ್ ಪ್ರಸಾದ ಮತ್ತು ಕುಂಕುಮ ಮಾತ್ರ ತಗೊಂಡ್ವಿ ಅಷ್ಟೇ. ಹೋಗೋಣ ಬೇಗ ಅಂತ ಹೇಳಿ ಬಸ್ ಹತ್ಕೊಂಡು ಬಂದ್ವಿ. ಸೊ ಪಾರ್ಕಿಂಗ್ ಪ್ಲೇಸ್ಗೆ ಬಂದು ಕಾರೆಲ್ಲ ತಗೊಂಡು ಹೊರಟ್ವಿ. ಮತ್ತೆ ಹೋಗಿ ಸಂಜೆ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪನ ಹಚ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆಯೇ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಒಂದು ಕಮೆಂಟ್ಗಳು ನನಗೆ ತುಂಬಾ ಇನ್ಸ್ಪೈರ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ಒಂದು ಪ್ರತಿಯೊಂದು ಕಮೆಂಟ್ ಕೂಡ ನಾನು ಇಷ್ಟಪಟ್ಟು ನೋಡ್ತೀನಿ. ಸೊ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care, thank you for watching.